ಸಖತ್ತಾಗೈತಲ್ಲ, ನಾನು ತಗೋಬೇಕು.
ಬರ್ತಾ ಇದೆ, ಇನ್ನೂ ಬಂದಿಲ್ಲ.
ನಿಂದು ಇದ್ದಿದ್ರೆ ಹಿಂಗೆ ಕೈಯ ಮೂರ್ ಜನ ಹಾಕಿರ್ತಾರೆ.
ರೈಲು ಈಗ ಜಾಲಹಳ್ಳಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಅಲ್ಲರ್ಸಿ.
ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ನನ್ನ ಔಟ್ಫಿಟ್ ಬಂದು ಇದು ಜೀನ್ಸ್ ಪ್ಯಾಂಟು ಮತ್ತು ಈ ಟಾಪ್ನ ಹಾಕ್ಕೊಂಡಿದ್ದೀನಿ. ಇದೆರಡೂ ನಾನು ಶಾಪ್ಸಿನಲ್ಲಿ ಶಾಪ್ ಮಾಡಿದೆ ರೀಸೆಂಟಾಗಿ. ತುಂಬಾ ಚೆನ್ನಾಗಿದೆ. ಈ ಟಾಪ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ಈ ಹ್ಯಾಂಡ್ ಬ್ಯಾಗ್ನ ನಾನು ಲಾಸ್ಟ್ ಇದರಲ್ಲೇ ತೋರಿಸಿದ್ದೆ. ಸೊ ಇದು ಕೂಡ ಆನ್ಲೈನಲ್ಲೇ ತೊಗೊಂಡಿದ್ದು. ಇದೆಲ್ಲದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮಗೇನಾದರೂ ಬೇಕಂದರೆ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ನಾವು ಮೂರು ಜನ ಇವತ್ತು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಹೋಗಿದ್ದೀವಿ. ಸೊ ಈಗ ದಾಸರಳ್ಳಿ ಮೆಟ್ರೋ ಸ್ಟೇಷನಲ್ಲಿ ಮೆಟ್ರೋಗೆ ಹೋಗೋಣ ಅಂತ ನಾವೆಲ್ಲರೂ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಇವತ್ತು ಶಾಪಿಂಗ್ ಮಾಡೋಣ ಅಂತ. ಇವತ್ತಿನ ಫುಲ್ ಡೇ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಮೂರು ಜನ, ನಾವು ಮೂರು ಜನ ಎಲ್ಲಿರ್ತೀವಿ ಅಲ್ಲಂತೂ ಮಾತು ಕಮ್ಮಿನೇ ಇಲ್ಲ. ಯಾವಾಗಲೂ ಮಾತಾಡಿಕೊಂಡು ನಗಾಡಿಕೊಂಡು ಫುಲ್ ಎಂಜಾಯ್ ಮಾಡ್ತೀವಿ. ಸೊ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಹಂಗಾಗಿ ಸೀರೆ ತೊಗೊಳ್ಳೋಣ ಅಂತ ಮೂರು ಜನನು. ಆಮೇಲೆ ಒಂದಷ್ಟು ಶಾಪಿಂಗ್ ಮಾಡೋದಿತ್ತು. ತನುಜ ಒಂದು ಸ್ವಲ್ಪ ದೀಪ ಎಲ್ಲ ತೊಗೊಳೋದಿತ್ತು. ಹಂಗಾಗಿ ಮೂರು ಜನನು ಮಾತಾಡಿಕೊಂಡು ಒನ್ ಡೇ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದೀವಿ. ಈಗ ಮೆಟ್ರೋ ಸ್ಟೇಷನಲ್ಲಿ ದಾಸರಳ್ಳಿಯಿಂದ ಚಿಕ್ಕಪೇಟೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಚಿಕ್ಕಪೇಟೆಗೆ ಟಿಕೆಟ್ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಟ್ರೈನ್ ಬರೋದಕ್ಕೆ ಇನ್ನೂ 6 ಮಿನಿಟ್ ಇತ್ತು. ಸೊ ಹಾಗಾಗಿ ಅಲ್ಲೇ ಮಾತಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ಟ್ರೈನಿಗೋಸ್ಕರ. ಮೂರು ಜನನೂ ಒಂದೇ ಥರ ಬ್ಯಾಗ್ನ ಪರ್ಚೇಸ್ ಮಾಡಿದ್ದೀವಿ ಅಂತ ಲಾಸ್ಟ್ ಲಾಗಲ್ಲಿ ಹೇಳಿದ್ನಲ್ಲ, ಸೇಮ್ ಟು ಸೇಮ್ ಬ್ಯಾಗು. ಆಶಂದು ಒಂದು ಸ್ವಲ್ಪ ಡಿಸೈನ್ಸ್ ಚೇಂಜ್ ಇದೆ, ನಮ್ಮಿಬ್ರದ್ದು ಮಾತ್ರ ಸೇಮ್ ಕಲರು ಸೇಮ್ ಡಿಸೈನು ಒಂದೇ ಥರದ್ದು. ತುಂಬಾ ಚೆನ್ನಾಗಿತ್ತು. ಸೊ ಮೂರು ಜನನೂ ಮಾತಾಡಿಕೊಂಡು ತೊಗೊಂಡೋಗೋಣ ಅಂತ ತೊಗೊಂಡು ಬಂದ್ವಿ.
ತುಂಬ ಚೆನ್ನಾಗಿದೆ ಮತ್ತು ಸ್ಪೇಷಿಯಸ್ ಆಗಿ ತುಂಬ ದೊಡ್ಡದಿದೆ, ಚೆನ್ನಾಗಿದೆ ಬ್ಯಾಗಂತೂ. ಕ್ವಾಲಿಟಿ ವೈಸು ಸೂಪರ್ ಅಂತ ಅನ್ನಿಸ್ತು. ಇವರಿಬ್ಬರೂ ಒಂದು ಪಾಸಿಲ್ ವಾಚ್ನ ತೊಗೊಂಡಿದ್ದಾರೆ. ಇದು ಚಾರ್ಜಬಲ್ಲು ಸ್ಮಾರ್ಟ್ ವಾಚು, ತುಂಬ ಚೆನ್ನಾಗಿದೆ. ರೋಸ್ ಗೋಲ್ಡ್ ಇದಿರೋ ಅಂಥದ್ದು ತುಂಬಾ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಕೂಡ ಹೇಳಿದ್ದೀನಿ ಆಶಾನಿಗೆ ನನಗೊಂದು ತರಿಸು ಅಂತ. ತುಂಬ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ಆ ಬ್ಲ್ಯಾಕ್ ಕೇಸೇ ರೌಂಡ್ ಶೇಪ್ ನನಗೆ ತುಂಬ ಇಷ್ಟ ಆಯಿತು. ಟ್ರೈನ್ ಬಂತು ಇವಾಗ. ಸೀಟೇನೋ ಸಿಕ್ತು ನಮಗೆ. ಇವತ್ತು ನಾನು ಹರ್ಷನ ಸ್ಕೂಲ್ ಬಂಕ್ ಮಾಡಿ ಅವನು ಕೂಡ ಜೊತೇಲಿ ಕರ್ಕೊಂಡಿದ್ದೀನಿ. ಯಾರೂ ಇರಲಿಲ್ಲ ಅವನಿಗೆ ಸ್ಕೂಲ್ ಡ್ರಾಪ್ ಮಾಡೋದಕ್ಕೆ. ಸೊ ಮತ್ತು ಸಂಜೆ ಬರೋದ್ರೊಳಗೆ ಲೇಟಾಗಿ ಹೋಗುತ್ತೆ, ಕರ್ಕೊಳ್ಳೋದಕ್ಕೂ ಸ್ಕೂಲಿಂದ ಯಾರೂ ಇರಲ್ಲ ಅಂತ ಅವನು ಕೂಡ ಕರ್ಕೊಂಡಿದ್ದೀನಿ. ನನಗೆ ಅವನೊಬ್ಬನೇ ಬಿಟ್ಟು ಹೋಗೋದಕ್ಕೆ ಭಯ, ಸೊ ಹಾಗಾಗಿ ಅವನ್ನ ಕರ್ಕೊಂಡು ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಟ್ರೈನ್ ಒಳಗಡೆ ಹತ್ತಿ ಕೂತ್ಕೊಂಡ ತಕ್ಷಣ ಆ ಸೀಟೇನೋ ಸಿಕ್ತು. ಒಂದು ಸತಿ ಸಖತ್ ಬೇಜಾರಾಯಿತು. ಅಪರ್ಣವ್ರ ವಾಯ್ಸ್ ಕೇಳಿ ನಿಜವಾಗ್ಲೂ ಒಂಥರ ನನಗೊಂಥರ ಮನಸ್ಸಿಗೆ ತುಂಬ ಬೇಜಾರಾಯಿತು. ಇರಬೇಕಾಗಿತ್ತು ಅವರು ಅಂತ ಅನ್ನಿಸ್ತು. ದೇವರು ಎಷ್ಟು ಕಟಕ ಆಗ್ತಾನಲ್ವ ಒಂದೊಂದು ಸತಿ ಅಂತೂ, ಒಳ್ಳೆಯವ್ರನ್ನ ಬೇಗ ಕರ್ಕೊಂಡ್ಬಿಡ್ತಾನೆ. ಎಷ್ಟು ಸ್ಪಷ್ಟತೆ, ಅಷ್ಟು ಕನ್ನಡ ಸ್ಪಷ್ಟತೆಯನ್ನು ಯಾರೂ ಮಾತಾಡೋಕ್ಕೆ ಚಾನ್ಸ್ ಇಲ್ಲ ಬಿಡಿ, ಅಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು. ಅವ್ರು ಹೋದರೂ ಕೂಡ ಅವ್ರ ವಾಯ್ಸ್ ಮಾತ್ರ ಎಲ್ಲ ಟ್ರೈನಲ್ಲಿ ಅತಿ ಜರ್ನಿ ಮಾಡೋರ್ಗಂತೂ ಅನ್ನಿಸ್ತಾ ಇರತ್ತೆ ನಮ್ಮ ಥರನೇ. ನನಗೂ ಸಿಕ್ಕಾಪಟ್ಟೆ ಅನ್ನಿಸ್ತು, ತುಂಬಾ ಬೇಜಾರಾಯಿತು. ನಾನು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ತಾ ಇದ್ದೆ, ಇರಬೇಕಾಗಿತ್ತು ಅವರು ಅಂತ ಅನ್ನಿಸ್ತು. ಚಿಕ್ಕಪೇಟೆನಲ್ಲಿ ಪರ್ಟಿಕ್ಯುಲರ್ ಶಾಪ್ ಅಂತ ಯಾವುದೂ ಇಲ್ಲ ನಮಗೆ ಗೊತ್ತಿರೋ ಅಂಥದ್ದು. ಸೊ ನನಗೆ ಒಂದು ಗೊತ್ತಿರೋದು ಅಂದರೆ ಸಂಭ್ರಮ್ ಸಿಲ್ಕು, ಅದಕ್ಕೆ ಆಮೇಲೆ ಹೋಗೋಣ ಅಂತ ಆಶಾ ಯಾವುದೋ ಅವಳಿಗೆ ಗೊತ್ತಿರೋರೊಬ್ಬರು ಹೇಳಿದ್ರಂತೆ, ಈ ಶಾಪಿಗೆ ಬಂದ್ವಿ. ಸೊ ಇಲ್ಲೂ ನೋಡೋಣ ಅಂತ. ಈಗೆಲ್ಲ ಟ್ರೆಂಡಿ ಆಗಿರೋ ಅಂಥದ್ದು, ಸೊ ತುಂಬಾ ಇದು ಅಂತ ಟಿಶ್ಯೂ ಸ್ಯಾರೀಸ್ನ ತೆಗ್ಸಿದ್ವಿ, ಕಂಚಿ ಟಿಶ್ಯೂ ಸ್ಯಾರೀಸ್ ಅಂತ. ಅವಳು ಯಾವುದೋ ಅವ್ರ ಫ್ರೆಂಡ್ ಹೇಳಿದ್ರು ಅಂತ ಒಂದೆರಡು ಕಡೆ ಒಂದೆರಡು ಇದರಲ್ಲಿ ಶಾಪಲ್ಲಿ ನೋಡಿದ್ವಿ. ನಮಗೇನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಟಿಶ್ಯೂ ಸ್ಯಾರೀಸು ತುಂಬ ತೆಗ್ಸಿದ್ವಿ, ಬಟ್ ಯಾಕೋ ಲೈಕ್ ಆಗಲಿಲ್ಲ. ಆಶಾನೂ ನೋಡ್ತಾ ಇದ್ಲು, ತನುಜನೂ ನೋಡ್ತಾ ಇದ್ಲು. ನನಗಂತೂ ಟಿಶ್ಯೂ ಸ್ಯಾರಿ ಬೇಡ ಅಂತಲೇ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ. ನನ್ನ ಹತ್ರ ಆಲ್ರೆಡಿ 2 ಟಿಶ್ಯೂ ಸ್ಯಾರೀಸ್ ಇದೆ, ಸಿಲ್ಕಲ್ಲೇ ಟಿಶ್ಯೂ ಇದೆ. ಅದೊಂಥರ ನನಗೆ ತುಂಬ ದಪ್ಪ ಅನಿಸತ್ತೆ, ಒಂಥರ ಹೆವಿ ಸಿಂಗಲ್ ಫಿನ್ನೆಲ್ಲ ಮಾಡಿದಾಗ ಒಂಥರ ತುಂಬ ಅಡ್ಕೊಂಡಂಗೆ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಮೊದಲೇ ಹೇಳ್ಬಿಟ್ಟಿದ್ದೆ, ನಾನು ಟಿಶ್ಯೂ ಸ್ಯಾರೀಸ್ ತೊಗೊಳಲ್ಲ, ಸಾಫ್ಟ್ ಸಿಲ್ಕು ಆ ಥರದ್ರಲ್ಲಿ ನಾನು ತೊಗೊಳ್ತೀನಿ ಅಂತ. ಮತ್ತು ಅವರಿಬ್ರು ತೆಗ್ಸಿ ನೋಡಿದ್ರು, ಅವ್ರಿಗೂ ಯಾಕೋ ಕಾಪರ್ ಬಾರ್ಡರು ಮತ್ತು ಸಿಲ್ವರ್ ಬಾರ್ಡರು, ಗೋಲ್ಡ್ ಬಾರ್ಡರು ಎಲ್ಲ ಥರ ತೆಗೆದು ತೋರಿಸಿದ್ರು. ನಮ್ಗೆ ಅಷ್ಟೊಂದೇನು ಲೈಕ್ ಆಗಲಿಲ್ಲ. ಪ್ರೈಸ್ ಕೂಡ ತುಂಬಾ ಹೆವಿ ಹೇಳ್ತಾಯಿದ್ರು. ಆಮೇಲೆ ಕಡಿಮೆ ಮಾಡ್ತೀವಿ ಅಂದರು. ಸೊ ಸೆಲೆಕ್ಟ್ ಮಾಡೋದ್ರಲ್ಲಿ ಯಾವುದು ಕಲರ್ ಕಾಂಬಿನೇಷನ್ ಏನು ಅಷ್ಟೊಂದು ಲೈಕ್ ಆಗಲಿಲ್ಲ. ಸೊ ಹಾಗಾಗಿ ಅವರಿಬ್ರು ನೋಡಿದ್ರು ಅಷ್ಟೇ. ಆಮೇಲೆ ತನುಜನು ಬೇಡ ಬಿಡು, ಇದು ಯಾಕೋ ಒಂಥರ ಅಷ್ಟೊಂದು ಲೈಕ್ ಆಗ್ತಾ ಇಲ್ಲ ಅಂತ ಈ ಪಿಂಕು ಮತ್ತು ಬ್ಲೂ ಒಂದು ನೋಡಿದ್ಲು ಆಶಾ, ಚೆನ್ನಾಗಿದೆಯಾ ನೋಡು ಅಂತ. ಆಮೇಲೆ ವೇರ್ ಮಾಡಿ ಬೇರೆ ನೋಡೋಂಗಿಲ್ಲ ನಾವು, ಯಾಕೆ ಅಂದರೆ ಲಕ್ಷ್ಮೀ ಪೂಜೆಗೆ ತೊಗೊಳ್ತಾ ಇರೋದಲ್ವ. ಸೊ ಹಾಗಾಗಿ ಸುಮ್ಮನೆ ಹಾಗೆ ಮುಟ್ಟಿ ನೋಡ್ತಾ ಇದ್ವಿ. ಒಂಥರ ಸೀರೆ ತುಂಬ ದಪ್ಪ ದಬ್ರ ದಬ್ರಾಯಿ ಅಂತಾರಲ್ವ, ಸೊ ಆ ಥರ ಅನ್ನಿಸ್ತಾ ಇತ್ತು. ನನಗೇನು ಅಷ್ಟೊಂದು ಲೈಕ್ ಆಗಲಿಲ್ಲ, ಆಶಾನಿಗೂ ಇಷ್ಟ ಆಗಲಿಲ್ಲ. ಸೊ ಇಲ್ಲಿಂದ ಹೊರಟ್ವಿ, ಬೇಡ ನಮಗೆ ಅಂತ.
ಆ ಶಾಪ್ನ ಮುಗಿಸ್ಕೊಂಡು ಇನ್ನೊಂದು ಶಾಪಿಗೆ ಬಂದ್ವಿ. ಸೊ ಮೋಸ್ಟ್ಲಿ ಇದು ಸುದರ್ಶನ್ ಸಿಲ್ಕ್ ಅನ್ಸುತ್ತೆ. ಇಲ್ಲೂ ಕೂಡ ಒಳಗಡೆ ಎಲ್ಲ ಹೋಗಿ ನೋಡಿದ್ವಿ. ಮೇಯ್ನ್ ಇನ್ನೊಂದೇನಪ್ಪ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೇ ಚಿಕ್ಕಪೇಟೆ ಶಾಪಿಂಗ್ ಹೋದ್ರೂ ಛತ್ರಿ ತೊಗೊಂಡೋಗಿ, ಒಂದು ದೊಡ್ಡ ಬ್ಯಾಗ್ ತೊಗೊಂಡೋಗಿ, ಹ್ಯಾಂಡ್ ಬ್ಯಾಗ್ ಕೂಡ ಜೊತೇಲಿ ಇಟ್ಕೊಂಡೋಗಿ, ಒಂದೆರಡು ಎಕ್ಸ್ಟ್ರಾ ಸ್ಪೇರ್ ಬ್ಯಾಗ್ಗಳ್ನ. ಆಮೇಲೆ ಸ್ಯಾಂಡಲ್ಸ್ ಅಷ್ಟೇ, ತುಂಬ ಹೈಟ್ ಚಪ್ಪಲಿ ಎಲ್ಲ ಹಾಕೊಂಡು ಹೋಗೋದಕ್ಕೆ ಹೋಗ್ಬೇಡಿ. ಮೇಯ್ನಾಗಿ ಛತ್ರಿ ಇಟ್ಕೊಳ್ಳಿ. ಇವಾಗಂತೂ ಮಳೆ ಬರ್ತಾ ಇದೆ, ಜಾಕೆಟ್ ತೊಗೊಂಡೋಗಿ. ಸೊ ಇದು ಒಂದಷ್ಟು ತಲೇಲಿ ಇಟ್ಕೊಳ್ಳಿ. ಆಮೇಲೆ ಅಲ್ಲಿ ಶಾಪಿಂಗ್ ಮಾಡ್ತಾ ಇರುವಾಗ ಯಾವಾಗಲೂ ತುಂಬ ರಶ್ ಇತ್ತು. ತುಂಬ ರಶ್ ಇರೋದ್ರಿಂದ ಸೊ ನಮಗೆ ಸೀರೆ ನೋಡೋದಕ್ಕೂ ಕಷ್ಟ ಆಗ್ತಾಯಿತ್ತು. ಎಲ್ಲ ಇವಾಗ ಹಬ್ಬ ಇರೋದ್ರಿಂದ ತುಂಬ ಜನ ನೋಡ್ತಾನೆ ಇದ್ರು, ತೋರ್ಸೋರು ಸರಿಗಿರಲಿಲ್ಲ. ಸುದರ್ಶನ್ ಸಿಲ್ಕಲ್ಲೂ ಸುಮಾರು ನೋಡಿದ್ವಿ, ಯಾಕೋ ಅಷ್ಟೊಂದು ಲೈಕ್ ಆಗಲಿಲ್ಲ. ಅಲ್ಲಿಂದ ನಾವು ಮತ್ತೆ ವಾಪಸ್ಸು ಬೇರೆ ಅಂಗಡಿಗೆ ಹೋದ್ವಿ. ಅಲ್ಲಿಂದ ಮಾರುತಿ ಸಿಲ್ಕ್ ಅಂತ ಇನ್ನೊಂದು ಶಾಪಿಗೆ ಹೋದ್ವಿ ನಾವು. ಸೊ ಅಲ್ಲಿ ಪಾಪ ಅಂಕಲ್ ನಮಗೆ ಎಷ್ಟೊಂದು ಸೀರೆಗಳನ್ನ ತೆಗೆದು ತೆಗೆದು ತೋರಿಸ್ತಾಯಿದ್ರು. ತುಂಬ ಚೆನ್ನಾಗಿ ತೋರಿಸಿದ್ರು. ಏನು ಒಂಚೂರು ಬೇಜಾರಂತ ಎಲ್ಲೂ ಮಾಡ್ಕೊಳ್ಳಿಲ್ಲ. ಎಷ್ಟೋ ಬರೀ ಟಿಶ್ಯೂ ಸ್ಯಾರೀಸೇ ಕಣ್ರಿ, ಚಿಕ್ಕಪೇಟೆ ತುಂಬ ಬರೀ ಟಿಶ್ಯೂ ಸ್ಯಾರಿನೇ ಇಟ್ಟಿದ್ದಾರೇನೋ. ಕೇಳಿದ್ರೆ ಇದೇ ಟ್ರೆಂಡು ಇವಾಗ ಅಂತಾರೆ. ಬಟ್ ನಾವು ನೋಡಿದ್ವಿ. ಇನ್ನೊಂದು ಲಕ್ಷ್ಮೀ ಪೂಜೆಗೆ ಸೀರೆ ತೆಗೆಯುವಾಗ ತಲೆನೋವು ಅಂದರೆ ಇದೇನೆ. ಯಾಕೆ ಅಂದರೆ ಸೀರೆನ ನಾವು ಮೈ ಮೇಲೆ ಹಾಕ್ಕೊಂಡು ನೋಡೋಂಗಿಲ್ಲ. ಸೊ ಹಾಗಾಗಿ ಅದೊಂದು ತಲೆನೋವಾಗೋಗಿತ್ತು. ಇದೊಂದು ಸ್ಯಾರಿ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು, ಮೆಂತ್ಯ ಮತ್ತು ಪರ್ಪಲ್ ಕಲರು ಕಾಂಬಿನೇಷನು. ಬಟ್ ಸ್ವಲ್ಪ ಕಾಸ್ಟ್ಲಿ ಇತ್ತು ಈ ಸೀರೆ. ಸೊ ಹಾಗಾಗಿ ಅವ್ರಿಗೆ ಎಷ್ಟಕ್ಕೆ ಕೊಡ್ತೀರಾ ನೋಡಿ ಅಂತ ಚೆಕ್ ಮಾಡ್ತಾಯಿದ್ವಿ. ಬಟ್ ಅದೇ ತಲೆನೋವು ಏನಪ್ಪ ಅಂದರೆ, ನಾವು ಒಂದೊಂದ್ಸತಿ ಬೇರೆ ಹಬ್ಬಕ್ಕೆ ಫಂಕ್ಷನಿಗೆಲ್ಲ ತಗೊಳ್ಳುವಾಗ ವೇರ್ ಮಾಡಿ ನೋಡ್ತೀವಿ, ಹಾಕ್ಕೊಂಡು ನೋಡ್ತಾ ಇರ್ತೀವಿ. ಸೊ ಈ ಥರ ಚೆನ್ನಾಗಿ ಕಾಣುತ್ತಾ ಅಂತ ಅವರು ಅಲ್ಲಿ ನಮ್ಗೆ ವೇರ್ ಮಾಡಿ ತೋರಿಸ್ತಾರೆ. ಆವಾಗೊಂದು ನಮಗೆ ಕ್ಲಾರಿಟಿ ಸಿಗುತ್ತೆ, ಇದು ಚೆನ್ನಾಗಿರತ್ತಲ್ವ, ಈಗ ತೊಗೋಬೋದು ಅಂತ. ಈ ಲಕ್ಷ್ಮೀ ಪೂಜೆಗೆ ತೊಗೊಳ್ಳುವಾಗ ಮೈ ಮೇಲೆ ಹಾಕೊಳ್ಳಿ, ಎಸ್ಪೆಷಲಿ ನಾನಂತೂ ಮೈ ಮೇಲೆ ಮುಟ್ಟಿಸ್ಕೊಳ್ಳೋದೇ ಇಲ್ಲ. ಸೊ ಹಾಗಾಗಿ ಸುಮಾರು ಅಂಗಡಿಗಳಲ್ಲಿ ನೋಡಿದ್ವಿ. ಫೈನಲಿ ಆಶನಿಗೆ ಇದೊಂದು ಸ್ಯಾರಿ ಸೆಟ್ ಆಯಿತು. ಇದು ಲ್ಯಾವೆಂಡರ್ಗೆ ಮತ್ತು ಗ್ರೀನ್ ಇದು ಬಂದಿದೆ, ಒಂಥರ ಬ್ಲೂ, ಸಿ ಬ್ಲೂ ಕಲರ್ ಅಂತಾರಲ್ವ ಆ ಥರ. ಗ್ರೀನು ಅಲ್ಲ, ಲ್ಯಾವೆಂಡರು ಸಿ ಬ್ಲೂ ಕಲರು. ಇದೊಂದು ತುಂಬ ಚೆನ್ನಾಗಿತ್ತು. ಇದು 9300. ಸೊ ಅವಳು ಇದನ್ನು ತೊಗೊಂಡ್ಲು. ಫೈನಲಿ ಅವಳಿಗೆ ಇದು ಸೆಟ್ ಆಯಿತು. ಇದು ಬಂದು ಲಾಸ್ಟಲ್ಲಿ ಬೇಡವೇ ಬೇಡ ನಂಗೆ ಸ್ಯಾರಿ ಅಂತ ಅಂತಿದ್ಲು. ಆಮೇಲೆ ಸೊ ಸರಿ ಅಂತ ಹೇಳಿ ಕಂಚಿಕೋ ಮಹಾಲಕ್ಷ್ಮಿ ಅಂತ ಆ ಅಂಗಡಿನಲ್ಲಿ ಅವಳಿಗೆ ಈ ಸ್ಯಾರಿ ಸೆಟ್ ಆಯಿತು. ನಾನು ಒಂದು ಸ್ಯಾರಿ ತೊಗೊಂಡಿದ್ದೀನಿ. ನಾನು ಮಾರುತಿ ಸಿಲ್ಕಲ್ಲೇ ತೊಗೊಂಡೆ, ಅವಳು ಮಾತ್ರ ಈ ಅಂಗಡಿನಲ್ಲಿ ತೊಗೊಂಡ್ಲು. ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ರಾಜ ಮಾರ್ಕೆಟ್ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಹೋದ ತಕ್ಷಣ ಸ್ವಲ್ಪ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಮಳೆನಲ್ಲಿ ಒಂದು ಸ್ವಲ್ಪ ನೆಂದ್ಬಿಟ್ವಿ ಇಲ್ಲಿ. ನಾನು ಕೂಡ ಇಲ್ಲೇ ನೆಂದಿದ್ದು. ಅಲ್ಲೇ ಬೀಡ್ಸು ತೊಗೋಬೇಕಾಗಿತ್ತು ನನಗೆ. ಬೀಡ್ಸ್ನ ಪೋಣಿಸಿ ಅವರೇ ರೆಡಿ ಅಲ್ಲೇ ಪೋಣಿಸ್ಕೊಡ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಬಟ್ ಸಿಕ್ಕಾಪಟ್ಟೆ ರಶ್ಶು, ಅವರೂ ಅರ್ಧ ಗಂಟೆ 1 ಅವರ್ ವೆಯ್ಟ್ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ರಾಜ ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀವಿ. ಎಷ್ಟು ರಶ್ ಅಂದರೆ ಅಬ್ಬಾ, ಜನ ಜನ ಜನ. ಹಬ್ಬ ಇರೋದಕ್ಕೂ ಏನೋ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಬೀಡ್ಸ್ ಹೆಂಗೂ ಬಂದಿದ್ದೀವಲ್ಲ, ಬೀಡ್ಸ್ ತೊಗೊಳ್ಳೇಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಬೀಡ್ಸ್ ತೊಗೊಳ್ಳೇಬೇಕಾಗಿತ್ತು, ಯಾಕೆಂದರೆ ನಾನು ಡಾಲರ್ ಮಾಡಿಸ್ಕೊಂಡಿದ್ದೀನಲ್ವ, ಅದಕ್ಕೆ ಬೀಡ್ಸ್ ಬೇಕೇ ಬೇಕು ಅಂತ ಹೇಳ್ದೆ. ಸರಿ ಆಯಿತು, ಬೀಡ್ಸ್ ತಗೋ, ಇವಾಗ ಸೂಜಿ ಇದ್ರೆ ಪೋಣಿಸ್ಕೊಳಕ್ಕೆ ಹೋಗಬೇಡ, ಯಾಕೆಂದರೆ ಇವಾಗ ಟೈಮ್ ಆಗೋಗುತ್ತೆ ಪೋಣಿಸ್ತಾ ಕೂತ್ಕೊಂಡ್ರೆ. ಆಮೇಲೆ ನೆಕ್ಸ್ಟ್ ಇನ್ಯಾವಾಗಾದರೂ ಪೋಣಿಸ್ಕೊಳ್ಳಿವಂತೆ ಅಂತ ಬೀಡ್ಸು ತೊಗೊಳೋದಕ್ಕೆ ಅಂತ ಹೋದ್ವಿ. ಇಲ್ಲಿ ಒಂದು ಆ ಶಾಪ್ ನೇಮ್ ನಾನು ನೋಡ್ಕೊಳ್ಳಿಲ್ಲ. ಸೊ ಇದೇ ಶಾಪ್ ಅಂಗಡೀಲಿ ಲಾಸ್ಟ್ ಟೈಮ್ ಆಶನಿಗೂ ಇಲ್ಲೇ ತೊಗೊಂಡಿದ್ದು ಅನಿಸುತ್ತೆ. ಅದೇ ಶಾಪಿಗೆ ಹೋದ್ವಿ. ಚೆನ್ನಾಗಿತ್ತು ಬೀಡ್ಸ್ ಕಲೆಕ್ಷನ್ ಎಲ್ಲ, ತುಂಬಾ ಚೆನ್ನಾಗಿ ವೆರೈಟಿ ಇಟ್ಟಿದ್ದರು. ಸೊ ಹಾಗಾಗಿ ಅಲ್ಲೇ ತೊಗೊಂಡೆ. ನಾನು ಒಂದು ಎರಡು ಕಲರ್ ತೊಗೊಂಡಿದ್ದೀನಿ, ಗ್ರೀನ್ ಮತ್ತು ಸೊ ಮರೂನ್ ಅನಿಸುತ್ತೆ, ಅದು ಎರಡು ಕಲರ್ನ ತೊಗೊಂಡಿದ್ದೀನಿ. ಆದರೆ ಬೀಡ್ಸ್ನ ಪೋಣ್ಸೋದಕ್ಕೆ ಹೋಗಲಿಲ್ಲ, ರಶ್ಶು ಇತ್ತು ಮತ್ತು ಅವರು ಬೇಗ ಮಾಡಿಕೊಡೋದು ಇಲ್ಲ ಅಂದರು. ಹಂಗಾಗಿ ಹಾಗೆ ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ರತನ್ ನಾವೆಲ್ಟಿ ಅಂತ ಇಲ್ಲಿ ಎಲ್ಲ ಬರೀ ಅಮ್ಮನವ್ರದ್ದು ಏನೇನು ಇದು ಸ್ಪೇರ್ ಪಾರ್ಟ್ಸ್ಗಳು ಬೇಕು ಅಂದರೆ ಅಲ್ಲಿ ತೊಗೊಳೋದಕ್ಕೆ ಅಂತ. ನಾನೊಂದು ಹಿಂದೆಗಡೆ ಈ ಕಮಾನ್ ಥರ ಕಟ್ತಾರಲ್ವ, ಅದು ಹಿಂದೆಗಡೆ ಏನಂತಾರೆ ನಂಗೆ ಗೊತ್ತಿಲ್ಲ, ಆ ಥರದ್ದೊಂದು ನಾನು ಇವಾಗ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ವ, ಇದೊಂದು ತೊಗೊಳ್ಳೋಣ ಅಂತ ಅವ್ರನ್ನ ಕೇಳ್ತಾ ಇದ್ದೆ. ಆಶಾ ಮತ್ತು ತನುಜ ಎರಡು ಮುಖವಾಡ ತೊಗೊಂಡ್ರು ಅವರು. ಸೊ ಅವ್ರಿಗೆ ಡೈಲಿ ಯೂಸಿಗೆ ಬೇಕು ಅಂತ ತೊಗೊಂಡ್ರು. ಚೆನ್ನಾಗಿತ್ತು ಆ್ಯಕ್ಚುಲಿ. ಎಲ್ಲ ವೆರೈಟೀಸ್ ಬಂದಿದೆ ಅಂದರೆ ನಾನು ಒಂದು ಮೂಗ್ಬಟ್ಟು ಕೂಡ ತೊಗೊಂಡಿದ್ದೀನಿ ಅಮ್ಮನವರಿಗೆ. ತುಂಬ ಕಲೆಕ್ಷನ್ಸ್ ಇದೆ, ಬಟ್ಟು ಕಮ್ಮಿ ಮಾಡಲ್ಲ, ಜನ ಇರೋದಕ್ಕೋ ಏನೋ ಅವರಂತೂ ಒಂಚೂರು ಕಮ್ಮಿ ಮಾಡ್ತಾಯಿಲ್ಲ. ಎಷ್ಟು ಬಾರ್ಗೇನ್ ಮಾಡಿದ್ರಲ್ಲ ಕೊಡೋದಿಲ್ಲ ಅಂತಾರೆ ಜನ ಇರೋದಕ್ಕೆ. ಆಮೇಲೆ ನಮಗೂ ಬಾರ್ಗೇನ್ ಮಾಡ್ತಾ ನಿಂತ್ಕೊಳ್ಳೋಕ್ಕೂ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಒಂದಷ್ಟು ತೊಗೊಂಡ್ವಿ. ನೆಕ್ಸ್ಟು ತನುಜ ಒಂದು ವೈಟ್ ಮೆಟಲ್ದು ಪೀಠ ತೊಗೋಬೇಕು ಅಂದ್ಲು, ಹಂಗಾಗಿ ಅದನ್ನು ಕೂಡ ತೊಗೊಂಡ್ವಿ. ಆ ಬಾಗಿಲು ತೋರಣ ಎಲ್ಲ ತುಂಬ ಚೆನ್ನಾಗಿತ್ತು, ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾಯಿದ್ರು. ಹಬ್ಬದ ಟೈಮಲ್ಲಂತೂ ಶಾಪಿಂಗ್ ಮಾಡೋದೇ ಅಲ್ಲ ಅಂತ ಅನ್ನಿಸ್ಬಿಡ್ತು. ನಾನು ರಿಟರ್ನ್ ಗಿಫ್ಟಿಗೋಸ್ಕರ ಪರ್ಸ್ ತೊಗೊಳ್ಳೋಣ, ಏನಾದರೂ ಪೌಚ್ ಆ ಥರ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಬಟ್ ಕಾಸ್ಟ್ಲಿನೂ ಹೇಳ್ತಾಯಿದ್ರು. ಆದ್ರೂ ರಿಟರ್ನ್ ಗಿಫ್ಟ್ ಕೊಡೋಣ ಅಂತ ಬ್ಲೌಸ್ ಪೀಸ್ ಎಲ್ಲ ಕೊಟ್ಟರೆ ಅದನ್ನು ಬಿಸಾಕ್ತಾರೆ, ಈ ಥರದ್ದೆಲ್ಲ ಕೊಟ್ಟರೆ ಯೂಸ್ ಮಾಡ್ತಾರೆ, ಅವ್ರಿಗೂ ಒಂದು ಖುಷಿ ಆಗತ್ತೆ ಕೊಟ್ಟವ್ರಿಗೂ, ಸೊ ತಗೊಂಡವ್ರಿಗೂ ಒಂಥರ ಖುಷಿ ಆಗತ್ತಲ್ಲ ಅಂದ್ಬಿಟ್ಟು ಮೂರು ಜನನೂ ರಿಟರ್ನ್ ಗಿಫ್ಟಿಗೆ ಅಂತ ಪರ್ಸ್ನ ಪರ್ಚೇಸ್ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿದೆ ಪರ್ಸ್ ಕೂಡ. ಇಷ್ಟು ಶಾಪಿಂಗ್ ಮಾಡೋದ್ರೊಳಗೆ 4 o'clock ಆಗೋಯ್ತು. ಸೊ ಏನಾದರೂ ತಿನ್ನೋಣ ಅಂತ ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಾ ಇತ್ತು. ಚಿಕ್ಕಪೇಟೆಯಲ್ಲಿ ಇನ್ನೊಂದು ಹಣೆ ಬರ ಅಂದರೆ ಹೋಟೆಲ್ಗಳಿಲ್ಲ ಮರೆಯ. ಸೊ ಅದಂತೂ ಸಖತ್ ಬೇಜಾರಾಗ್ತಾಯಿತ್ತು. ಅಲ್ಲೇ ಸುದರ್ಶನ್ ಸಿಲ್ಕ್ ಮೇಲ್ಗಡೆ 6th ಫ್ಲೋರಲ್ಲಿ ಒಂದು ಕ್ಯಾಂಟೀನ್ ಇದೆ, ಅಲ್ಲೇ ಹೋದ್ವಿ. ಹರ್ಷ ನ್ಯೂಡಲ್ಸ್ ತೊಗೊಂಡ, ನಾವು ಮೂರು ಜನನೂ ಸೌತ್ ಇಂಡಿಯನ್ ಮೀಲ್ಸ್ ಏನೋ ತೊಗೊಂಡ್ವಿ. ಸೊ ಅಲ್ಲೇ ತಿನ್ನೋಣ ಅಂತ. ನಿಜವಾಗ್ಲೂ ಮನೆಯಿಂದ ವಾಟ್ರ್ ಬಾಟ್ಲು, ಏನಾದರೂ ತಿನ್ನೋಕ್ಕೆ ಸ್ನ್ಯಾಕ್ಸು ಈ ಥರದ್ದೆಲ್ಲ ತೊಗೊಂಡೋಗಿ ಯಾರಾದರೂ ಹೋಗೋರಿದ್ರೆ. ಅಲ್ಲಿ ಏನೂ ಸಿಗಲ್ಲ, ಬೀದಿನಲ್ಲಿ ಮಾರ್ತಾ ಇರ್ತಾರೆ, ಅದು ತಿನ್ನೋದಕ್ಕೂ ಬೇಜಾರು. ಈ ಸೌತೆಕಾಯಿ ಮತ್ತು ಸೀಬೆಹಣ್ಣು ಆ ಥರದ್ದೆಲ್ಲ ಮಾರ್ತಾ ಇರ್ತಾರೆ, ಅದನ್ನೆಲ್ಲ ತೊಗೊಂಡು ತಿಂದ್ರೂ ಹೊಟ್ಟೆ ತುಂಬೋದಿಲ್ಲ. ಸೊ ಹಾಗಾಗಿ ಮನೆಯಿಂದನೇ ತೊಗೊಂಡೋದ್ರೆ ಬೆಸ್ಟ್. ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡೋ ಟೈಮು, ಅಷ್ಟರೊಳಗೆ ಮಳೆ ಕೂಡ ಸ್ಟಾರ್ಟ್ ಆಗೋಯ್ತು. ಸೊ ಮಳೆ ಬರ್ತಾನೇ ಇತ್ತು. ಆಮೇಲೆ ಇಲ್ಲಿ ಮಹಾವೀರ್ ಕಲೆಕ್ಷನ್ಸ್ ಅಂತ ಈ ಅಂಗಡಿ ನೇಮು. ಇಲ್ಲಿ ಬ್ರಾಸೋದೆಲ್ಲ ತುಂಬ ಚೆನ್ನಾಗಿರತ್ತೆ. ಬೆಳಗ್ಗೆನೇ ತೊಗೊಳೋದು ಬೇಡ, ದೀಪ ತೊಗೊಂಡ್ರೆ ತೊಗೊಂಡು ಓಡಾಡೋದಕ್ಕೆ ಎತ್ಕೊಂಡು ಕಷ್ಟ ಆಗತ್ತೆ ಅಂತ ಆಶೆ ತನುಜನ್ಗೆ ಹೇಳಿದ್ದೆ, ಹೋಗೋ ಟೈಮಲ್ಲಿ ತೊಗೊಳ್ಳೋಣ ಲಾಸ್ಟಲ್ಲಿ ಅಂತ. ಸೊ ಹಾಗಾಗಿ ಲಾಸ್ಟಲ್ಲಿ ದೀಪನ ಪರ್ಚೇಸ್ ಮಾಡಿದ್ವಿ. ನಾನು ಲಾಸ್ಟ್ ಟೈಮು ದೇವ್ರ ಮನೆಗೆ ಹಾಕೋದಕ್ಕೆ ಎರಡು ಆ ಕಡೆ ಈ ಕಡೆ ಜೋಡಿ ದೀಪ ತೊಗೊಂಡಿದ್ದೆ ಬ್ರಾಸೋದು. ಅದನ್ನೇ ಈ ಟೈಮು ಅವಳು ತೊಗೊಂಡ್ಲು. ಚೆನ್ನಾಗಿದೆ, ನಾನು ತಂದಾದ್ಮೇಲೆ ಅವಳಿಗೆ ಇಷ್ಟ ಆಯ್ತಂತೆ, ನಮ್ಮನೆ ದೇವ್ರ ಮನೇಲಿ ನೋಡಿ ನಾನು ತೊಗೊಳ್ತೀನಿ ಈ ಸತಿ ಅಂತ ಅವಳು ತೊಗೊಂಡ್ಲು. ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಚಿಕ್ಕಪೇಟೆನಲ್ಲಿ ಯಾವ ಅಂಗಡಿಗೆ ಹೋದ್ರೂ ಬಾರ್ಗೇನ್ ಮಾಡೇ ತೊಗೋಬೇಕು ಫ್ರೆಂಡ್ಸ್. ಅವ್ರು ಹೇಳ್ತಾರೆ ರೇಟು 1 to double rate ಹೇಳಿರ್ತಾರೆ, ನಾವು ಸ್ವಲ್ಪ ಕಮ್ಮಿಯಾಗಿ ಕೇಳಿ ಒಂದೆರಡು ಸತಿ ಕೇಳಿ ಬಾರ್ಗೇನ್ ಮಾಡಿದ್ರೆ ಕೊಡ್ತಾರೆ. ಆಮೇಲೆ ಇವಾಗ ಹಬ್ಬ ಸೀಸನ್ ಆಗಿರೋದ್ರಿಂದ ನಿಜವಾಗ್ಲೂ ಅವರು ಸ್ವಲ್ಪ ರೇಟೆಲ್ಲ ಜಾಸ್ತಿ ಹೇಳ್ತಾರೆ, ಆದ್ರೂ ನಾವು ಬಿಡಲಿಲ್ಲ, ಕೇಳ್ತಾನೇ ಇದ್ವಿ. ಇಲ್ಲಿ ಈ ಅಂಗಡಿನಲ್ಲಂತೂ ಓಕೆ, ಸ್ವಲ್ಪ ರೀಸನಬಲ್ ಅಂತ ಅನ್ನಿಸ್ತು, ಕಮ್ಮಿಯಾಗಿ ಹಾಕ್ಕೊಟ್ರು, ಚೆನ್ನಾಗಿತ್ತು. ಸೊ ಎಲ್ಲ ಥರ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ತೊಗೊಂಡ್ವಿ, ಅವಳು ತೊಗೊಂಡ್ಲು. ದೀಪ ನೆಕ್ಸ್ಟ್ ಇಯರು ಆಶಾ ತೊಗೊಳ್ತಾಳೇನೋ ಗೊತ್ತಿಲ್ಲ. ಸೊ ಈ ಇಯರ್ ಮಾತ್ರ ತನುಜ ತೊಗೊಂಡ್ಲು, ಅವಳಿಗೂ ಇಷ್ಟ ಆಯಿತು ಅಂತ. ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಅದಕ್ಕೆ ಎಕ್ಸ್ಟೆಂಡಾಗಿ ಚೈನ್ ಕೂಡ ಅಲ್ಲೇ ಹಾಕಿಸ್ಕೊಂಡು ಮಳೆ ಸ್ಟಾರ್ಟ್ ಆಗೋಯ್ತು ನಾವು ಬರೋದ್ರೊಳಗೆ. ಸೊ ಅಂಗಡಿಯಿಂದ ಈಚೆ ಕಾಲಿಡೋದ್ರೊಳಗೆ ಮಳೆ, ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಅಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಹೋಗೋದ್ರೊಳಗೆ ಫುಲ್ಲು ನೆಂದೋಗಿದ್ವಿ ನಾವಂತೂ. ಸೊ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಅದೊಂದು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮೆಟ್ರೋ ಸ್ಟೇಷನಿಗೆ ಬರೋದ್ರೊಳಗೆ ಸಖತ್ ಮಳೆ ಜೋರಾಗೋಯ್ತು. ಸೊ ಅದರಲ್ಲೇ ನೆನ್ಕೊಂಡೇ ಬಂದ್ವಿ. ಬಂದು ಆಮೇಲೆ ಬಸ್ ಹೊತ್ಕೊಂಡು ಮನೆಗೆ ಬರೋದ್ರೊಳಗೆ ಸುಮಾರು ಒಂದು 8:30 ಆಗೋಗಿತ್ತು. ಬರೋದ್ರೊಳಗೆ ನಾನು ಸಖತ್ತು ಚಳಿ ಆಗ್ತಾಯಿತ್ತು ಬಸ್ಸಲ್ಲೇ. ಬಂದೊಳೇ ಮಲ್ಕೊಂಬಿಟ್ಟೆ. ಚಳಿ ಜ್ವರ, ಇಡೀ ರಾತ್ರಿ ಚಳಿ ಜ್ವರ, ಬಾಡಿ ಪೇಯ್ನು, ಸಿಕ್ಕಾಪಟ್ಟೆ ತಲೆನೋವು, ಕಣ್ಣು ಗುಡ್ಡೆ ಅಂತೂ ಎಲ್ಲ ನೋವು ಅಂದರೆ ಏನು ಕಣ್ಬಿಟ್ಟು ನೋಡೋಕ್ಕೆ ಆಗ್ತಾಯಿರಲಿಲ್ಲ. ಮಕ್ಕಳಂತೂ ಸಖತ್ತು ಭಯ ಪಡ್ತಾಯಿದ್ರು. ನನಗೆ ಯಾವತ್ತೂ ಈ ಥರ ಆಗಿರಲಿಲ್ಲ. ಸೊ ಪಾಪ ಮಕ್ಕಳು ಭಯ ಪಡ್ತಾಯಿದ್ರು. ಅವ್ರಿಗೆ ಈ ಥರ ಎಲ್ಲ ನಾನು ಮಲ್ಕೊಂಡು ನಿಜ ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ಹುಷಾರು ತಪ್ಪಿರೋದು ನಾನು. ಆ ಥರ ಎಲ್ಲ ಆಗಿರಲಿಲ್ವಲ್ಲ, ಮಕ್ಕಳು ಬಂದು ಬಂದು ಇದು ಮಾಡ್ತಾಯಿದ್ರು. ಹಂಗಾಗಿ ನನ್ನ ಹಸ್ಬೆಂಡ್ ಕೂಡ ರಜಾ ಹಾಕಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ. ಆಮೇಲೆ ಈ ಒಂದಿನ ಫುಲ್ ಮಲ್ಕೊಂಡೇ ಇದ್ದೆ. ಪಾಪ ತನುಜ ಮತ್ತು ಅವ್ರ ಯಜಮಾನ್ರು ಇಬ್ಬರು ಬಂದು ಅವರು ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು. ನನ್ನ ಹಸ್ಬೆಂಡ್ ಇನ್ನೂ ಆಫೀಸಿಂದ ಬರಲಿಲ್ಲ ಅಂತ. ಆಮೇಲೆ ನೆಕ್ಸ್ಟ್ ಡೇ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ವಿ, ಎಲ್ಲ ನಾರ್ಮಲ್ ಇದೆ. ಇನ್ನೊಂದು ಭಯ ಏನಪ್ಪ ಅಂದರೆ, ಬೆಂಗಳೂರಲ್ಲೆಲ್ಲ ಸಿಕ್ಕಾಪಟ್ಟೆ ಡೆಂಗ್ಯೂ ಅಂತ ಭಯ ಪಡಿಸ್ತಾ ಇದ್ರಲ್ವ, ಅದಕ್ಕಾಗಿ ನನ್ನ ಹಸ್ಬೆಂಡಿಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಬೆಂಗಳೂರಿಗೆ ಬಂದಿದ್ಯಾ, ಹುಷಾರಿಲ್ದೇ ಮಲ್ಕೊಂಡಿದ್ಯಾ ನೀನು, ಏನಾಯಿತು ಏನು ಅಂತ ಅದಷ್ಟು ಬೈತಾಯಿದ್ರು. ಸೊ ಸದ್ಯಕ್ಕೆ ನಾರ್ಮಲ್ ಎಲ್ಲ ರಿಪೋರ್ಟ್ ಎಲ್ಲ ನಾರ್ಮಲ್ ಬಂದಿದೆ ಇವಾಗ ಓಕೆ. ಆದರೆ ಬಾಡಿ ಪೇಯ್ನ್ ಅಂತೂ ಇದ್ದೇ ಇದೆ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಮಲ್ಕೊಂಡೇ ಇದ್ದೆ. ನೆಕ್ಸ್ಟ್ ಲಾಗಲ್ಲಿ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಲಾಗಲ್ಲಿ ನಾನು ಏನೇನು ತೊಗೊಂಬಂದಿದ್ದೀನಿ, ಯಾವ ಸೀರೆ ತೊಗೊಂಡೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರೇ ಚಿಕ್ಕಪೇಟೆಗೆ ಹೋಗ್ರಿ, ಹುಷಾರಾಗಿ ಹೋಗಿ, ಕೇರ್ಫುಲ್ಲಾಗಿ ಮನೆಗೆ ಬನ್ನಿ. ಛತ್ರಿ ತೊಗೊಂಡೋಗಿ, ಕಂಫರ್ಟಬಲಾಗಿರೋ ಬಟ್ಟೆ ಹಾಕೊಂಡೋಗಿ, ಆಮೇಲೆ ಮೇಯ್ನ್ ಥಿಂಗು ನೀರು ತೊಗೊಂಡೋಗಿ. ಸೊ ಫುಡ್ಡು ಆದಷ್ಟು ಫುಡ್ನ ತೊಗೊಂಡೋಗಿ, ಹೊರಗಡೆ ಫುಡ್ನ ತಿನ್ನೋದು ಕಂಟ್ರೋಲ್ ಮಾಡಿ. ನಿಜವಾಗ್ಲೂ ನನಗಾಗಿರೋ ಥರ ಯಾರಿಗೂ ಆಗೋದು ಬೇಡಪ್ಪ.